ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇದೊಂದು ಪೌಡ್ರ್ ಮಾಡೋದು ಹೇಳ್ಕೊಡ್ತೀನಿ. ಏನು ಚೆನ್ನಾಗಿರುತ್ತೆ ಅಂದರೆ, ಇದೊಂದು ಇದ್ದರೆ ಸಾಕು, 5 ನಿಮಿಷದಲ್ಲಿ ಪಟಾಪಟ್ ಅಂತ ಅಡುಗೆ ಮಾಡ್ಬೋದು. ನೋಡಿರಿ, ಚಕ್ರ ಮಗ್ಗು ಉಪಯೋಗಿಸ್ತಾ ಇದ್ದೀನಿ. ಒಂದು 6ರಿಂದ 7, ಯಾವುದು ಗ್ರಾಮಲ್ಲಿ ಅಳತೆ ಮಾಡಿಲ್ಲ, ಹಾಗೆ ಅಂದಾಜಿಗೆ ಹಾಕಿದ್ದೀನಿ. ಚಕ್ರ ಮಗ್ಗು ಒಂದು 6ರಿಂದ 7, ಒಂದು ಸ್ವಲ್ಪ ಜಾಯಿಕಾಯಿ, ಒಂದು ಜಾಯಿಕಾಯಿಲಿ 3 ಭಾಗ ಮಾಡಿ ಅದರಲ್ಲಿ ಒಂದು ಭಾಗ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಿಪ್ಪಲಿ ಗೊತ್ತಿದೆಯಲ್ಲ, ಹಿಪ್ಪಲಿ ಅಂದರೆ ಶೀತ ಕಡಿಮೆ ಆಗುತ್ತೆ, ಹಾಗಾಗಿ ಕಫ ಕತ್ತರಿಸ್ತತೆ, ಹಾಗಾಗಿ ಹಿಪ್ಪಲಿ ತಗೊಂಡಿದ್ದೀನಿ. ಒಂದು 5 ಏಲಕ್ಕಿ ತಗೊಂಡಿದ್ದೀನಿ. ಮತ್ತು ಕಾಳುಮೆಣಸು, ತಿಂಡಿ ತಿಂತಿರಲ್ಲ ಸ್ಪೂನು, ಅದರಲ್ಲಿ 2 ಸ್ಪೂನು ಕಾಳುಮೆಣಸು ತಗೊಂಡಿದ್ದೀನಿ. ಘಾಟಾಗುತ್ತೆ, ಶೀತ ಎಲ್ಲ ಕಡಿಮೆ. ಲವಂಗ ಅದು ಒಂದು ಸ್ಪೂನ್ ತಗೊಂಡಿದ್ದೀನಿ. ಇಷ್ಟು. ಆಮೇಲೆ ಚಕ್ಕೆ, ಅದು ಅಷ್ಟೇ, ನಾನು ಅಳತೆ ಮಾಡಿಲ್ಲ, ಹಾಗೆ ಅಂದಾಜಿಗೆ ಹಾಕಿದ್ದೀನಿ. ನೀವು ಚಕ್ಕೆ ಹಾಕಿದರೆ ಚೆನ್ನಾಗತ್ತೆ, ಎಲ್ಲದೂ ಆರೋಗ್ಯಕ್ಕೆ ಚೆನ್ನಾಗಿರೋದೆ. ಈ ಪೌಡ್ರ್ ಇದ್ದರೆ 5 ನಿಮಿಷದಲ್ಲಿ ಪಟಾಪಟ್ ಅಂತ ಅಡುಗೆ ಮಾಡ್ಬೋದು. ಈ ಪೌಡ್ರ್ ಮನೆಯಲ್ಲೇ ರೆಡಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದು ಅಂತಲೇ, ಪಾತ್ರೆ ಬಿಸಿ ಮಾಡಿ, ಆದಷ್ಟು ಬಿಸಿ ಮಾಡಿ ಆಫ್ ಮಾಡಿದರೂ ಅಡ್ಡಿ ಇಲ್ಲ. ಹೆಂಗೆ ಚಕ್ಕೆ ಮುರಿದ್ರೆ ಹೆಂಗೆ ಪುಡಿ ಆಗಬೇಕು, ಆ ಥರ ಮಾಡ್ಬೇಕು. ನೋಡಿರಿ, ಈಗ ನೋಡಿ, ಹಿಂಗೆಲ್ಲ ಹಿಂಗೆ ತಕ್ಷಣ ಮುರಿದ ತಕ್ಷಣವೇ ಪೌಡ್ರ್ ಆಗಬೇಕು. ಆ ಥರ ಅಷ್ಟು ಬೆಚ್ಚಗಾದರೆ ಸಾಕು, ಬಿಸಿ ಆಗೋದೇನು ಬೇಡ, ಬೆಚ್ಚಗಾದರೆ ಸಾಕು. ಪಾತ್ರೆ, ದಪ್ಪ ಪಾತ್ರೆ ಬಿಸಿ ಮಾಡಿ ಹಾಗೆ ಜಸ್ಟ್ ಒಂದು ಸ್ವಲ್ಪ ಕೈಯಾಡಿ ಇಟ್ಟರೆ ಸಾಕು. ಯಾಕಂದರೆ ಭಾಳ ಬಿಸಿ ಮಾಡಿದರೆ ಪೌಡ್ರೆಲ್ಲ ಸ್ಮೆಲ್ ಬರೋಲ್ಲ, ಸ್ಮೆಲ್ಲೆಲ್ಲ ಒಂಥರ ಹೋಗ್ಬಿಡುತ್ತೆ ಹುರಿದ್ಬಿಟ್ರೆ. ಹಸಿದೆ ಆದರೆ ಚೆನ್ನಾಗಾಗುತ್ತೆ, ಫ್ಲೇವರು ಚೆನ್ನಾಗಿ ಬರುತ್ತೆ. ಈ ಥರ ಚಕ್ಕಿ ಒಂದರಲ್ಲಿ ಎರಡು ಬೆಚ್ಚಗಾದರೆ ಸಾಕು, ಜಾಸ್ತಿ ಏನು ಮಾಡೋದು ಬೇಡ. ಹಾಗೆ ಒಂದು ಸ್ವಲ್ಪ ದಪ್ಪ ಪಾತ್ರೆ ಇದ್ದು ಒಂದು ಸ್ವಲ್ಪ ಬಿಸಿ ಮಾಡಿ ಅದರಲ್ಲಿ ಹಿಂಗೆ ಕೈಯಾಡಿದರೆ ಸಾಕು. 1-2 ನಿಮಿಷ ಹಿಂಗಾದ್ಮೇಲೆ ಉಳ್ದ ಐಟಮ್ ಎಲ್ಲ ಹಾಕಕ್ಕೆ ಚೆನ್ನಾಗಿ. ಚಕ್ಕೆ ದಪ್ಪ ಇರೋದ್ರಿಂದ ಫಸ್ಟ್ ಒಂದು ಸ್ವಲ್ಪ ಚಕ್ಕೆನ ಸ್ವಲ್ಪ ಬೆಚ್ಚಗಾಗೋ ಮಟ್ಟ ಇದು ಮಾಡಬೇಕು. ಬಿಸಿ ಭಾಳ ರೋಸ್ಟ್ ಆದರೆ ಚೆನ್ನಾಗಲ್ಲ. ಇದು ಅಷ್ಟು ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನೀಗ. ಅದು ಅಷ್ಟೇ, ಅಷ್ಟು ಚಕ್ಕೆ ಬಿಸಿ ಆದಮೇಲೆ ಸ್ಟವ್ ಅಂದರೂ ಆಫ್ ಮಾಡೇ ಬಿಡಿ, ಇಷ್ಟೇ ಬೆಚ್ಚಗಾದರೆ ಸಾಕು. ಅದು ತಣ್ಣಗಾಗೋದು ಬೇಡ, ಯಾಕಂದರೆ ಬಿಸಿ ಇದ್ದಾಗ ಮಾಡಿದರೆ ಪೌಡ್ರು ಭಾಳ ಚೆನ್ನಾಗಿ ನಯಸ್ಸಾಗುತ್ತೆ. ನೋಡಿರಿ, ಎಲ್ಲ ಮುರಿತಾ ಇದೆ, ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರು ಮಾಡ್ತೀನಿ, ಭಾಳ ಚೆನ್ನಾಗುತ್ತೆ. ಇದೊಂದಿದ್ದರೆ ಅಡುಗೆ ಮಾಡೋದು ಯಾವ ರೀತಿ ಅಂತ ನಿಮಗೆ ಹೇಳ್ಕೊಡ್ತೀನಿ ಮುಂದೆ ವಿಡಿಯೋದಲ್ಲಿ. ಇದನ್ನು ಯಾವುದಕ್ಕೆ ಬಳಸಬೇಕು, ಹೇಗೆ ಬಳಸಬೇಕು ಅಂತಲೇ ಮಾಡ್ತೀನಿ. ಇದನ್ನು ನಯಸ್ಸ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿರಿ, ಇಷ್ಟು ನಯಸ್ಸಾದರೆ ಸಾಕು. ಇಷ್ಟಿದೆಲ್ಲ ಪೌಡ್ರು ಇದೇ ಒಂದು 15-20 ದಿನ ಆಗುತ್ತೆ ನಾವು ಬಳಸಿದರೆ. ಇಷ್ಟೇ ಹಾಕಿದರೆ ಸಾಕು ಅಡುಗೆಗೆ. ಇಷ್ಟು ಈ ಥರ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಟರೆ ಸಾಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.